ನಮಸ್ಕಾರ ರೀ ನಮ್ಮ UK ಜವಾರಿ ಮಂದಿಗೆ. ಇವತ್ತು ನಮ್ಮ ಶಾಂತ್ ಮರಿ ತುಂಬ ಹಠ ಮಾಡಾಕತ್ತಿದ್ದ. ಏನಂತಂದ್ರೆ, ಅಮ್ಮ ನಂಗೆ ರೊಟ್ಟಿ ಮಾಡಿಕೊಡು ನೀನು ಅಂತೇಳಿ. ರೊಟ್ಟಿ ಮಾಡ್ದಾಗ್ಲೆಲ್ಲ ತಿನ್ನೋದಿಲ್ಲ ನನ್ನ ಮಗ ಮುದ್ದು ಮರಿ, ಆದರೆ ಈಗ ರೊಟ್ಟಿ ಮಾಡಿಕೊಡು ಅಂತ ಹೇಳತ್ತಿದ್ದ. ಸರಿಪ್ಪ ಮಾಡ್ಕೊಡ್ತೀನಿ ಅಂತೇಳಿ ಮಾಡಕ್ಕೆ ಏನೆಲ್ಲ ತಯಾರಿ ಬೇಕೋ ಅದನ್ನೆಲ್ಲ ತಯಾರಿ ಮಾಡ್ಕೊಂಡು ರೊಟ್ಟಿ ಮಾಡಕ್ಕೆ ಶುರು ಮಾಡಿದೆ. ದಿನಾಲು ನಾವೇನು ಮಾಡ್ತೀವಿ ಅಂತಂದ್ರೆ ಜೋಳದ ರೊಟ್ಟಿ ಮಾಡ್ತೀವಿ ಹೆಚ್ಚಾಗಿ. ಇವತ್ತು ನಮ್ಮ ಶಾಂತ್ ಮರಿ ಜೋಳದ ರೊಟ್ಟಿ ಬೇಡಮ್ಮ ನಂಗೆ, ರಾಗಿ ರೊಟ್ಟಿ ಮಾಡಿಕೊಡು ಅಂತ ಹೇಳ್ದ. ಅದ್ರ ಜೊತೆಗೆ ಕಾಳು ಪಲ್ಯ ಮಾಡಿಕೊಡಮ್ಮ ನಂಗೆ ಅಂತ ಹೇಳಿ, ಸರಿಯಪ್ಪ ಮಾಡ್ಕೊಡ್ತೀನಿ ಅಂತ ಹೇಳಿ ಜೋಳದ ರೊಟ್ಟಿ ಬದಲಾಗಿ ನಾನೇನು ಮಾಡಿದೆ, ರಾಗಿ ರೊಟ್ಟಿ ಅದ್ರ ಜೊತೆಗೆ ಹೆಸರು ಕಾಳು ಪಲ್ಯ. ರಾಗಿ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು, ತಂಪು ನೀಡುತ್ತೆ. ಇದರಿಂದ ತುಂಬ ನಮ್ಮ ದೇಹಕ್ಕೆ ಬೆನಿಫಿಟ್ಸ್ ಅದಾವು, ಒಳ್ಳೆ ಪೌಷ್ಟಿಕಾಂಶ ಅಂಶಗಳು ಸಿಗ್ತಾವು, ದೇಹಕ್ಕೆ ತುಂಬ ತಂಪಾಗ್ತೈತಿ. ರೊಟ್ಟಿ ಮಾಡಿ ಏನು ಮಾಡಿದೆ, ರೊಟ್ಟಿ ಕಾಳು ಪಲ್ಯ ತೊಗೊಂಡೋಗಿ ಕೊಟ್ಟೆ. ಶಾಂತು ಮರಿ ಹಾಗೂ ಅವ್ರ ಅಜ್ಜಿ ಕೂಡ ತಿಂದರು. ಸ್ವಲ್ಪ ಹೊತ್ತಾದ್ಮೇಲೆ ಅವ್ರ ಅಜ್ಜನೂ ಕೂಡ ಬಂದರು, ಅವ್ರಿಗೂ ಹಾಕ್ಕೊಟ್ಟೆ, ಅವರು ಕೂಡ ತಿಂದರು. ಹಿಂಗೆ ಮಿನಿ ಲಾಗ್ಗಳೊಂದಿಗೆ ಸಿಗ್ತಾ ಇರೋನು. ಪ್ರೀತಿಯಿಂದ ಪ್ರೀತಿಗಾಗಿ NS. Thank you.